Uber off road ಮಾಡೋಕ್ಕೆ ಎಲ್ಲೆಲ್ಲೋ ಯಾಕೆ ಹೋಗ್ತೀರಾ? ಬೆಂಗಳೂರಲ್ಲೇ ಕೆಲವು ಏರಿಯಾಗಳಿಗೆ ಬಂದುಬಿಟ್ರೆ ನಿಮಗೆ ಆಫ್ ರೋಡ್ ಆರಾಮಾಗಿ ಮಾಡ್ಬೋದು. ನೋಡಿ ಇಲ್ಲಿ ಆಫ್ ರೋಡ್ ಎಷ್ಟು ಚೆನ್ನಾಗಿದೆ. ಯಾವ್ಯಾವ ಯಾರು ದೊಡ್ಡ ದೊಡ್ಡ ಬೈಕ್ಗಳು ಇಟ್ಕೊಂಡಿದ್ದೀರಾ, ಮೋಟೋ ವ್ಲಾಗರ್ಸ್ ಆಗಲಿ ಬೈಕರ್ಸ್ ಆಗಲಿ, ಬಂದ್ಬಿಡಿ ಆಫ್ ರೋಡ್ ಮಾಡೋಕ್ಕೆ. ಇಲ್ಲಿ ಕಸ್ಟಮರ್ ಇಲ್ಲೇ ಇದ್ದಾರೆ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ರಘು. ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಊಬರು ಮತ್ತು ರ್ಯಾಪಿಡೋ ಮಾಡೋಣ ಅಂದ್ಕೊಂಡಿದ್ದೀನಿ ಪಾರ್ಟ್ ಟೈಮಲ್ಲಿ. ಆಲ್ರೆಡಿ ರ್ಯಾಪಿಡೋದಲ್ಲಿ ಮಾರ್ನಿಂಗ್ ಒಂದೆರಡು ಆರ್ಡ್ರ್ ಮಾಡಿದ್ದೀನಿ. ಮಾರ್ನಿಂಗ್ ಒಂದು ಆರು ಮುಕ್ಕಾಲಿಂದ ಒಂದು ಎಂಟು ಗಂಟೆವರೆಗೂ ಅದನ್ನು ತೋರಿಸ್ತೀನಿ ಎಷ್ಟು ಮಾಡಿದ್ದೀನಿ ಅಂತ. ಊಬರಲ್ಲಿ ಇವಾಗ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಒಂದು ವಾರದಿಂದ ಆನ್ ಮಾಡಿದೆ. ಊಬರಲ್ಲಿ ಏನೇನೋ ಆಫರ್ ಇದೆ, ಯಾವ ಥರ ನಡೆಯುತ್ತೆ, ಎಷ್ಟು ಕಮಿಷನ್ ತಗೊಳ್ತಾನೆ ಅಂತ ಚೆಕ್ ಮಾಡಿಬಿಟ್ಟು ನಿಮಗೆ ತೋರಿಸೋಣ ಅಂದ್ಬಿಟ್ಟು ಇವಾಗ ಈ ವಿಡಿಯೋದಲ್ಲಿ ಮಾಡ್ತಾಯಿದ್ದೀನಿ. ಇವಾಗ ನಾನು ಇವಾಗ ಕೋರ್ಮಂಗ್ಲದಲ್ಲಿ ಇದ್ದೀನಿ. ಕೋರ್ಮಂಗ್ಲದಲ್ಲಿ ನೋಡಿ ಹೈಪರ್ ಚಾರ್ಜರು ನಾಲ್ಕು ಪಾಯಿಂಟ್ ಇದೆ. ಒಂದೊಂದು ಒಂದೊಂದು ಥರ ವರ್ಕ್ ಆಗುತ್ತೆ. ಹರಸಾಹಸ ಪಟ್ಟು ಚಾರ್ಜಿಂಗ್ ಆಗ್ದಂಗೆ ಆಯಿತು. ಇವಾಗ ಚಾರ್ಜಿಂಗ್ ಮಾಡಿಕೊಂಡೆ. ಗಾಡಿ ಚಾರ್ಜಿಂಗು ಬಂದಾಗ ಇಪ್ಪತ್ತೈದು ಪರ್ಸೆಂಟ್ ಇತ್ತು, ಇವಾಗ ಸಿಕ್ಸ್ಟಿ ಸೆವೆನ್ ಪರ್ಸೆಂಟ್ ಮಾಡ್ಕೊಂಡಿದ್ದೀನಿ. ಹೈಪರಲ್ಲಿ ಸೆವೆಂಟಿ ಪರ್ಸೆಂಟ್ ಲಾಸ್ಟ್ ಆಗೋದು. ಇಪ್ಪತ್ತೈದು ಪರ್ಸೆಂಟಲ್ಲಿ ಏನು ಆರ್ಡ್ರ್ ಮಾಡೋಕ್ಕಾಗಲ್ಲ ಪಾರ್ಟ್ ಟೈಮಲ್ಲಿ. ಇವಾಗ ಟೈಮ್ ಬಂದು ನಾಲ್ಕು ಗಂಟೆ ಐದು ನಿಮಿಷ ಕರೆಕ್ಟಾಗಿ. ಇವಾಗ ರ್ಯಾಪಿಡೋ ಆನ್ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಒಂದು ಎರಡು ರೈಡ್ ಮಾಡಿದೆ ನೋಡಿ, ಅದು ನೂರ ಮೂವತ್ತ್ಮೂರು ರೂಪಾಯಿ ತೋರಿಸ್ತಾ ಇದೆ. ಇದರಲ್ಲಿ ಏನಪ್ಪ ಅಂದರೆ ಜೀರೋ ಕಮಿಷನ್ದು ಆಕ್ಟಿವೇಟ್ ಮಾಡ್ಕೊಟ್ಟಿದ್ದೀನಿ. ಕೆಲವೊಬ್ಬರಿಗೆ ಅದು ತೋರಿಸುತ್ತೆ, ಕೆಲವೊಬ್ಬರಿಗೆ ತೋರಿಸಲ್ಲ. ನೋಡಿ ಆ ಸಬ್ಸ್ಕ್ರಿಪ್ಷನ್ ಏನಿದೆ ಪ್ಲ್ಯಾನ್ ಅದನ್ನು ತೋರಿಸ್ತೀನಿ ನಿಮಗೆ. ಇಲ್ಲಿ ನೋಡಿ, ಎಂಟು ರೈಡ್ಗೆ ಒಂದು ದಿನ, ಒಂದು ದಿನದಲ್ಲಿ ಮೂವತ್ತೈದು ರೂಪಾಯಿ ಕಟ್ಟಿದ್ರೆ ನಮಗೆ ಯಾವುದೇ ಥರ ಕಮಿಷನ್ ತಗೊಳ್ಳಲ್ಲ. ಒಂದು ಜಿ ಎಸ್ ಟಿ ಏನಿದೆ ಅದನ್ನೆಲ್ಲ ತಗೊಳ್ತಾರೆ. ಇಪ್ಪತ್ತೈದು ಇಪ್ಪತ್ತೈದು ಆರ್ಡ್ರಿಗೆ ತ್ರೀ ಡೇಸ್ ಕೊಡ್ತಾರೆ ಮತ್ತು ನೈಂಟಿ ನೈನ್ ರುಪೀಸ್ ಪೇ ಮಾಡಬೇಕು. ಯಾವುದೇ ಥರ ಕಮಿಷನ್ ತಗೊಳ್ಳಲ್ಲ. ಒನ್ ವೀಕ್ ತಗೊಂಡ್ರೆ ನೀವು ಒನ್ ವೀಕ್ಗೆ ತಗೊಂಡ್ರೆ ಒನ್ ವೀಕ್ಗೆ ತಗೊಂಡ್ರೆ ಆರ್ಡ್ರ್ ಮೇಲೆ ಆರ್ಡ್ರ್ ಬರ್ತೈತೆ ಗುರು. ಬನ್ನೇರುಘಟ್ಟ ರೋಡ್ರು ಬೀಳ್ತಾ ಇದೆ ಇದು. ಬನ್ನಿ ಎಕ್ಸೆಪ್ಟ್ ಮಾಡ್ಕೊಬಿಡೋಣ ಫಸ್ಟು, ಆಮೇಲೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಯಾರೋ ಆರ್ಡ್ರ್ ಎತ್ಕೊಬಿಟ್ರು. ನೀವು ಇದು ನೋಡಿ, unlimited seven days one ninety nine pay ಮಾಡಿಬಿಟ್ರೆ ಅನ್ಲಿಮಿಟೆಡ್ ಬರುತ್ತೆ, ಇರುತ್ತೆ ಒಂದು ಸೆವೆನ್ ಡೇಸಲ್ಲಿ. ಇವಾಗ ತರ್ಟಿ ಫೈವ್ ರುಪೀಸ್ದು ತೊಗೊಂಡಿದ್ದೀನಿ. ತರ್ಟಿ ಫೈವ್ ರುಪೀಸ್ಗೆ ಏಯ್ಟ್ ರೈಡ್ ಮಾಡಬೇಕು. ಆಲ್ರೆಡಿ ನಾನು ಎರಡು ರೈಡ್ ಕಂಪ್ಲೀಟ್ ಮಾಡಿದ್ದೀನಿ. ಇನ್ನು ಮಿಕ್ಕಿದ್ದು ಆರು ರೈಡ್ ಬಾಕಿ ಇದೆ. ಆಲ್ರೆಡಿ ಎಲ್ಲ ಫುಡ್ ಆರ್ಡ್ರೇ ಜಾಸ್ತಿ ಬರ್ತಾಯಿದೆ ನೋಡಿ. ಇಲ್ಲೆಲ್ಲ ಬರೀ ಫುಡ್ ಆರ್ಡ್ರೇ ಜಾಸ್ತಿ. ತರ್ಟಿ ಸೆವೆನ್ ರುಪೀಸು ಆರ್ಡ್ರು ಬರ್ತಾಯಿದೆ ರ್ಯಾಪಿಡೋದಲ್ಲಿ. ಯಾವ್ದು ಕಲೆಕ್ಟ್ ಮಾ ನೋಡೋಣ. ಇದೇ ನಿಯರ್ ಆರ್ಡ್ರ್ ಬೀಳ್ತಾಯಿದೆ. Three hundred metres pickup, seven hundred metres drop ಇದೆ. ಮೂವತ್ತೇಳು ರೂಪಾಯಿ ಕೊಡ್ತಾರಂತೆ. ಬನ್ನಿ ಪಿಕಪ್ ಮಾಡೋಣ.
ಕೋರ್ಮಂಗ್ಲದಲ್ಲಿ ಫುಡ್ ಆರ್ಡ್ರು ಮತ್ತು ಬೈಕ್ ಟ್ಯಾಕ್ಸಿ ಆರ್ಡ್ರು ಬೇಜಾನ್ ಬೀಳ್ತವೆ ಗುರು, ಅದರಲ್ಲೇನು ಮಾತೇ ಇಲ್ಲ. ಅದು ರ್ಯಾಪಿಡೋದಲ್ಲಿ ಬೇಜಾನ್ ಬೀಳುತ್ತೆ. ಯಾವುದೇ ಅಪ್ಲಿಕೇಶನ್ಗಳಲ್ಲೂ ಅಷ್ಟೇ, ಜಾಸ್ತಿ ಆರ್ಡ್ರು ಬೀಳುವಂಥ area B T M layout, ಈ ಕಡೆ Koramangala H S R layout, ಈ ಕಡೆ ಏರಿಯಾಗಳಲ್ಲಿ ಫುಲ್ ಆರ್ಡ್ರು ಮೇಲೆ ಆರ್ಡ್ರು, ಒಂದು ಸೆಕೆಂಡು ಗ್ಯಾಪ್ ಇರಲ್ಲ. ಆನ್ ಮಾಡಿದ ತಕ್ಷಣ ಆರ್ಡ್ರ್ ಮೇಲೆ ಆರ್ಡ್ರ್ ಬರ್ತಾ ಇರುತ್ತೆ.
Right onto seventeenth Main Road, then your destination will be on the right. Your destination is on the right.
location ಬಂದು ರೀಚ್ ಆಗಿದ್ದೀನಿ. ಕಸ್ಟಮರ್ ಕಾಲ್ ಮಾಡೋಣ. ಕಸ್ಟಮರ್ ಇಲ್ಲೇ ಇದ್ದಾರೆ.
হ্যাঁ হ্যাঁ
ಮೇಡಮ್ O T P
হ্যাঁ ঠিক আছে, হ্যাঁ দিয়ে দিন। হ্যাঁ হ্যাঁ শিওর, ঠিক আছে। হুম, nine three nine three.
ಇದ್ದಾರೆ ಮೇಡಮ್? ಇದ್ದಾರೆ ಲೊಕೇಶನ್?
हाँ इधर ही है, देखिए इधर पे ही दिखा रहा।
ಓಕೆ, ಹಾಂ ಇದ್ದಾರೆ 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 ದಿಕ್ಕಾರ ಲೊಕೇಶನ್.
हाँ हाँ जाइए सामने।
ಓಕೆ, ಎಂಡ್ ಮಾಡೋಣ. ಸೆಕೆಂಡ್ ರೈಟು ಆನ್ಲೈನ್ ಹೋಗಯ್ಯ madam, thank you. Order drop ಆಯಿತು. ಮೂವತ್ತ ಏಳು ರೂಪಾಯಿ ಕೊಟ್ಟಿದ್ದಾರೆ ಈ ಆರ್ಡ್ರಿಗೆ. ಆರಾಮಾಗಿ ಚಿಲ್ ಮಾಡ್ತಾಯಿದ್ರು ಮೇಡಮು ಸಿಗ್ರೇಟ್ ಹೊಡ್ಕೊಂಡು. ಇಲ್ಲಿ ಆರ್ಡ್ರ್ ಮೇಲೆ ಆರ್ಡ್ರ್ ಬರ್ತಾನೇ ಇದೆ ಗುರು, ಎಲ್ಲ ಬೈಕ್ ಟ್ಯಾಕ್ಸಿ. ಇವಾಗ ಬಂತು ನೋಡಿ ಊಬರಲ್ಲಿ ಆರ್ಡ್ರು. ಊಬರ್ದು ಎಕ್ಸೆಪ್ಟ್ ಮಾಡ್ಕೊಳ್ಳೋಣ ಈ ಆರ್ಡ್ರು. ಸಿಕ್ಸ್ಟಿ ತ್ರೀ ರುಪೀಸ್ ತೋರಿಸ್ತಾ ಇದೆ. ಇದನ್ನು ಆಫ್ ಮಾಡಿಬಿಡೋಣ, ಇಲ್ಲಾಂದರೆ ಡಿಸ್ಟರ್ಬೆನ್ಸ್ ಬರ್ತಾ ಇರುತ್ತೆ. ಓಕೆ, ಊಬರ್ ಪಿಕಪ್ ಮಾಡೋಣ ಬನ್ನಿ. ಇವತ್ತಿನ ಮೊದಲನೇ ಆರ್ಡ್ರ್ ಊಬರ್ದು. ಒನ್ ಪಾಯಿಂಟ್ ಒನ್ ಕಿಲೋಮೀಟರ್ ಇದೆ, ಫೈವ್ ಮಿನಿಟ್ಸ್. ಊಬರಲ್ಲಿ ಇನ್ನೊಂದು ಸಮಸ್ಯೆ, ನಾವು ಅಲ್ಲಿ ಹೋಗುವಷ್ಟರಲ್ಲಿ ಕಸ್ಟಮರು ಕ್ಯಾನ್ಸಲ್ ಮಾಡಿಬಿಡ್ತಾರೆ ಒಂದೊಂದು ಸಲ. ಎರಡೆರಡು ಕಿಲೋಮೀಟ್ರು ಮೂರು ಕಿಲೋಮೀಟ್ರು ಪಿಕಪ್ ಎಲ್ಲ ಬೀಳುತ್ತೆ ಗುರು ಊಬರಲ್ಲಿ ಒಂದೊಂದು ಸಲ. ಆವಾಗ ಏನು ಮಾಡ್ತಾರೆ ಕಸ್ಟಮರು, ರ್ಯಾಪಿಡೋನು ಬುಕ್ ಮಾಡ್ಕೊಂಡಿರ್ತಾರೆ, ಊಬರು ಬುಕ್ ಮಾಡಿರ್ತಾರೆ. ಯಾರಲ್ಲಿ ಫಸ್ಟ್ ಬರ್ತಾರೆ ಅವ್ರನ್ನ ತುಣಿಸ್ಕೊಂಡು ಹೋಗೋ ಕರ್ಕೊಂಡು ಹೋಗೋದು. ಒಳ್ಳೆ ಕತೆ ಆಯ್ತಲ್ಲ, ಅದಕ್ಕೆ ಬೇಗ ಹೋಗ್ಬೇಕು ನಾವು.
Okay okay location ಬಂದು ರೀಚ್ ಆಗಿದ್ದೀನಿ. ಕಾಲ್ ಮಾಡೋಣ. ಊಬರ್ ಅಲ್ಲೇ ಕೈ ಎತ್ತುತ್ತಾ ಇದ್ದಾರೆ ಕಸ್ಟಮರು. ಊಬರ್ ಒಳ್ಳೆ ಫಾರಿನ್ ಕಂಪ್ನಿ.
एक minute, ये आपके, ये वाला आपका है?
O T P ಹಾಂ, Uber Uber
Uber Uber five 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 zero
five five
five zero.
online ಹೋಗಯ್ಯ.
किधर से जाएंगे?
Thank you.
Thank you.
Sixty five ಆಗಿದೆ ಕ್ಯಾಶು. ಇದರಲ್ಲಿ ಎಷ್ಟು ಕಮಿಷನ್ ತಗೊಳ್ತಾನೆ ಅಂತ ತೋರಿಸ್ತೀನಿ ನೋಡಿ ನಿಮಗೆ. ಇಲ್ಲಿ ಅರ್ನಿಂಗ್ಸು, ಅರ್ನಿಂಗ್ಸಲ್ಲಿ ವ್ಯಾಲೆಟ್ಸಲ್ಲಿ ನೋಡ್ಬೇಕು. ಇದರಲ್ಲಿ see all four rupees nine paise ತಗೊಂಡಿದ್ದಾರೆ. ಅಂದರೆ ಅದು ಕಮಿಷನ್ ಅಲ್ಲ, ಟ್ಯಾಕ್ಸ್ ಅಮೌಂಟ್ ಏನಿರುತ್ತೆ ಅದು. ಇದರಲ್ಲೂ ಕಮಿಷನ್ ಏನಿಲ್ಲ. ಟ್ಯಾಕ್ಸು ರ್ಯಾಪಿಡೋದಲ್ಲೂ ತಗೊಳ್ತಾರೆ ಮತ್ತು ಊಬರಲ್ಲೂ ತಗೊಳ್ತಾರೆ. ಆದರೆ ಈ ಊಬರಲ್ಲಿ ಇನ್ನೊಂದು ಕಮಿಷನ್ನ ತಗೊಳ್ತಾ ಇದ್ದಾನೆ. ಅಂದರೆ ಒಂದು ಆರ್ಡ್ರ್ ಮಾಡಲಿ, ನಾವು ಆರ್ಡ್ರ್ ಮಾಡಿದಾಗಲಿ ಲಾಗಿನ್ ಆಗಿಬಿಟ್ರೆ ಇಂಟರ್ಮೀಡಿಯೇಟ್ರಿ ಕಮಿಷನ್ ಅಂದ್ಬಿಟ್ಟು ಫಿಫ್ಟಿ ಫೈವ್ ರುಪೀಸ್ ಎವ್ರಿ ಡೇ. ನಾವೇನಾದರೂ ಲಾಗಿನ್ ಆಗಿಬಿಟ್ರೆ ಇದನ್ನು ನೆಕ್ಸ್ಟ್ ಡೇಗೆ ನನಗೆ ಇಪ್ಪತ್ತೈದು ರೂಪಾಯಿ ಕಮಿಷನ್ನ ಮೈನಸ್ ಮಾಡ್ಕೊಂಡು ಹೋಗಿದ್ದಾನೆ ನೋಡಿ. ನಿನ್ನೆನೂ ಒಂದು ಆರ್ಡ್ರ್ ಮಾಡಿದೆ, ಅದಕ್ಕೆ ಇಪ್ಪತ್ತೈದು ರೂಪಾಯಿ ತೊಗೊಂಡಿದ್ದಾನೆ. ನಾಲ್ಕನೇ ತಾರೀಕು ಏನೂ ಆರ್ಡ್ರ್ ಮಾಡಿಲ್ಲ, ಆದ್ರೂ ಇಪ್ಪತ್ತೈದು ರೂಪಾಯಿ ಕಮಿಷನ್ ತೊಗೊಂಡಿದ್ದಾನೆ. ಅಂದರೆ ನಾನು ಬರೀ ಲಾಗಿನ್ ಆಗಿದೆ, ಆರ್ಡ್ರ್ ಮಾಡಿಲ್ಲ, ಅದಕ್ಕೋಸ್ಕರ ಕಮಿಷನ್ ತೊಗೊಂಡಿದ್ದಾನೆ. ಇವತ್ತು ಲಾಗಿನ್ ಮಾಡಿದ್ದೀನಿ, ಒಂದು ಆರ್ಡ್ರ್ ಮಾಡಿದ್ದೀನಿ, ಅದರಲ್ಲಿ ಇಪ್ಪತ್ತು ಇವತ್ತು ಆರ್ಡ್ರ್ ಮಾಡಿದ್ರೆ ನಾನು ವರ್ಕೌಟ್ ಆಗುತ್ತೆ ಊಬರಲ್ಲಿ. ಆರ್ಡ್ರ್ ಮಾಡಿಲ್ಲ ಅಂದರೆ ಒಂದು ಆರ್ಡ್ರು ಎರಡು ಆರ್ಡ್ರಿಗೆಲ್ಲ ಇಪ್ಪತ್ತೈದು ರೂಪಾಯಿ ಕಟ್ಟಿದ್ರೆ ವೇಸ್ಟು. ನಾನು ರೆಫರ್ ಮಾಡೋದೇನೆಂದರೆ ಊಬರ್ ಯಾರೂ ಮಾಡೋಕ್ಕೆ ಹೋಗಬೇಡಿ, ಪಾರ್ಟ್ ಟೈಮಲ್ಲಿ ಮಾಡೋರಾದರೆ. ಫುಲ್ ಟೈಮ್ ಫುಲ್ ಟೈಮ್ ಯಾರಾದ್ರು ಮಾಡೋದಾದರೆ ಆರಾಮಾಗಿ ಮಾಡಿ. ಒಂದು ಸಾವಿರ ರೂಪಾಯಿ, ಒಂದೂವರೆ ಸಾವಿರ, ಆರುನೂರು, ಏಳ್ನೂರು ಮಾಡೋರು ಅವ್ರಿಗೆ ಇಪ್ಪತ್ತೈದು ರೂಪಾಯಿ ಏನು ಲೆಕ್ಕಕ್ಕೆ ಬರೋಲ್ಲ ಕಮಿಷನ್ನು. ಆದರೆ ಪಾರ್ಟ್ ಟೈಮಲ್ಲಿ ಒಂದು ಆರ್ಡ್ರು ಎರಡು ಆರ್ಡ್ರು ಮಾಡೋರಿಗೆಲ್ಲ ಇದು ವೇಸ್ಟ್ ಅಂತ ಹೇಳ್ಬೋದು. ನೋಡಿ, ಮೈನಸ್ ಆಗಿ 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 ಸೆವೆಂಟಿ ಫೋರ್ ರುಪೀಸ್ ಆಗಿದೆ. ಅರವತ್ತು ರೂಪಾಯಿ ಇವತ್ತಿನ ಅರ್ನಿಂಗ್ಸ್ ಇದರಲ್ಲಿ ಬಂದಿರೋದು. ನೋಡೋಣ, ಯಾವ್ದಾದ್ರು ಆರ್ಡ್ರ್ ಮ ಸಿಕ್ಕಿದ ಮೇಲೆ ನಿಮ್ಗೆ ಸಿಗ್ತೀನಿ. ರ್ಯಾಪಿಡೋನ ಲಾಗಿನ್ ಆಗೋಣ. ರ್ಯಾಪಿಡೋದಲ್ಲಿ ಆರ್ಡ್ರ್ ಮೇಲೆ ಆರ್ಡ್ರ್ ಬರ್ತಾನೆ ಇರುತ್ತೆ. ನೋಡೋಣ, ಇವಾಗ ನಾಲ್ಕು ಮುಕ್ಕಾಲು ಕರೆಕ್ಟಾಗಿ ಒಂದು ಮುಕ್ಕಾಲು ಗಂಟೆಗೆ ಎರಡು ಆರ್ಡ್ರ್ ಮಾಡಿದ್ದೀನಿ. ಅರವತ್ತು ಪ್ಲಸ್ಸು ಮೂವತ್ತೇಳು, ತೊಂಬತ್ತೇಳು ರೂಪಾಯಿ ಅರ್ನಿಂಗ್ಸ್ ಆಗಿದೆ ಇಲ್ಲಿವರೆಗೂ ಆ ಈವ್ನಿಂಗ್ ಟೈಮಲ್ಲಿ.
ನಾನು ಹೋಗಬೇಕಾಗಿರೋ ಏರಿಯಾ ಕಡೆಗೆ ಸಿಗ್ತಾ ಇಲ್ಲ, ಎಲ್ಲ ಟ್ರಾಫಿಕ್ ಇರೋ ಏರಿಯಾಗೆ ಸಿಗ್ತಾ ಇದೆ. ರ್ಯಾಪಿಡೋದಲ್ಲಿ ಇನ್ನೊಂದು ಏನಂದರೆ ನಿಮಗೆ ಫ್ಲೆಕ್ಸಿಬಲ್ ಟೈಮಲ್ಲಿ ಆರಾಮಾಗಿ ದುಡ್ಕೋಬೋದು ದುಡ್ಡನ್ನ. ಆರ್ಡ್ರ್ ಮೇಲೆ ಆರ್ಡ್ರ್ ಬರ್ತಾ ಇರುತ್ತೆ. ಇನ್ನು ನಾನು ಇದು ತೋರಿಸ್ತೀನಿ. ನಾನು ಆ್ಯಕ್ಟಿವೇಟ್ ಮಾಡ್ಕೊಂಡಿರೋ ಎಂಟು ಆರ್ಡ್ರಲ್ಲಿ ಮೂರು ಆರ್ಡ್ರು ಕಂಪ್ಲೀಟ್ ಮಾಡಿದ್ದೀನಿ. ಇವತ್ತಿನ ಕಮಿಷನ್ ಆ್ಯಕ್ಟಿವೇಟ್ ಮಾಡ್ಕೊಂಡಿರೋದು ಅಂದರೆ ಜೀರೋ ಕಮಿಷನ್ ಆ್ಯಕ್ಟಿವೇಟ್ ಮಾಡ್ಕೊಂಡಿರೋದು. ಸಬ್ಸ್ಕ್ರಿಪ್ಷನ್ ಪ್ಲ್ಯಾನ್ ಬಂದು ಮೂವತ್ತೈದು ರೂಪಾಯಿ. ಅದರಲ್ಲಿ ನನಗೆ ಇಪ್ಪತ್ತಾರು ರೂಪಾಯಿ ರಿಕವರಿ ಆಗಿದೆ. ಇನ್ನೂ ಹತ್ತು ರೂಪಾಯಿ ರಿಕವರ್ ಆಗಿಬಿಟ್ರೆ ನನ್ನ ಕಮಿಷನ್ ಜೀರೋ ಆಗುತ್ತೆ. ಇನ್ನು ಮಿಕ್ಕಿದ ಆರ್ಡ್ರುಗಳಲ್ಲಿ ಇನ್ನೊಂದು ಆರ್ಡ್ರ್ ಮಾಡಿದ್ರೆ ಸಾಕು, ಇನ್ನು ನಾಲ್ಕು ಆರ್ಡ್ರು ಫ್ರೀಯಾಗಿ ಜೀರೋ ಕಮಿಷನಲ್ಲಿ ಹೊಡ್ಕೋಬೋದು. ಊಬರಲ್ಲಿ ಆರ್ಡ್ರ್ ಬರ್ತಾಯಿದೆ. Tavarekere chocolate factory fifty nine rupees ಅಂತ ಬರ್ತಾಯಿದೆ. ಆಕ್ಸೆಪ್ಟ್ ಮಾಡ್ಕೊಳ್ಳೋಣ, ಊಬರೇ ಮಾಡೋಣ ಇವಾಗ. ಪಿಕಪ್ ಒಂದೂವರೆ ಕಿಲೋಮೀಟ್ರ್ ಇದೆ ಊಬರು. ಊಬರಲ್ಲಿ ಎರಡನೇ ಆರ್ಡ್ರು ಇಲ್ಲೇ ನಿಯರ್ ಇದ್ದಾರೆ ಪಿಕಪ್ಪು, ಹೋಗೋಣ. ಊಬರ್ ಯಾರು ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ಹೋಗಿ ಡೌನ್ಲೋಡ್ ಮಾಡ್ಕೊಳ್ಳಿ. ನಿಮಗೆ ತೌಸಂಡ್ ರುಪೀಸ್ welcome bonus ಅಂತ ಏನೋ ಬರುತ್ತೆ. ಒಂದು ಇಷ್ಟು ಆರ್ಡ್ರ್ ಮಾಡಿದ್ರೆ, ಒಂದು ಹತ್ತು ಹದಿನೈದು ಆರ್ಡ್ರ್ ಮಾಡಿದ್ರೆ ಏನೋ, ಅದನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕ್ತೀನಿ, ಹೋಗಿ ಯಾರಿಗೆ ಬೇಕು ಫುಲ್ ಟೈಮ್ ಮಾಡೋಕ್ಕೆ ಇಂಟ್ರೆಸ್ಟ್ ಇದ್ದವರು ಬಂದು ಡೌನ್ಲೋಡ್ ಮಾಡಿಕೊಂಡು ಮಾಡ್ಬೋದು. ಕಮಿಷನ್ ಏನೋ ಜೀರೋ ಇದೆ, ಆದರೆ twenty five rupees every day ತಗೊಳ್ತಾನೆ. ಅದೊಂದು ಬಿಟ್ಟರೆ ಬೇರೆ ಏನೂ ಇಲ್ಲ. ಪಾರ್ಟ್ ಟೈಮ್ ಮಾಡೋದಾದರೆ ನೀವು ಇವಾಗ ಏನು ಮಾಡ್ತಾಯಿದ್ದೀರಾ, ರ್ಯಾಪಿಡೋ ಪೋರ್ಟರು ಅದನ್ನು ಮಾಡ್ಕೊಂಡೋಗಿ, ಊಬರ್ಗೆ ಮಾತ್ರ ಬರೋಕ್ಕೆ ಹೋಗಬೇಡಿ ಪಾರ್ಟ್ ಟೈಮಲ್ಲಿ ಮಾಡೋಕ್ಕೆ. ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿದ್ದೀನಿ, ಹೋಗಿ ನಂದು ಪ್ರೊಫೈಲ್ ಥರ ಓಪನ್ ಆಗುತ್ತೆ, ನನ್ನ ಹೆಸರು ಕೂಡ ಬರುತ್ತೆ ಅದರಲ್ಲಿ. ಅದ್ರ ಕೆಳಗಡೆ ನಿಮ್ಮ ರಿಜಿಸ್ಟರ್ ನಂಬರ್ ಹಾಕಿ ಲಾಗಿನ್ ಆಗಿ ಆಟೋಮೆಟಿಕ್ಕಾಗಿ ನಿಮಗೆ ಫೈವ್ ಮಿನಿಟ್ಸ್ ಒಳಗೆ ನಿಮಗೆ ಈ ಡಾಕ್ಯುಮೆಂಟ್ಸ್ ಎಲ್ಲ ಕರೆಕ್ಟಾಗಿ ಅಪ್ಲೋಡ್ ಮಾಡಿದ್ರೆ ಆಕ್ಟಿವೇಟ್ ಆಗೋಗುತ್ತೆ ಊಬರ್ ಅಪ್ಲಿಕೇಶನ್ನು. ಅಷ್ಟೊಂದು ಕಷ್ಟ ಏನಿಲ್ಲ, ಡಾಕ್ಯುಮೆಂಟ್ಸ್ ಮಾತ್ರ ನೀವು ಕರೆಕ್ಟಾಗಿ ಅಪ್ಲೋಡ್ ಮಾಡಬೇಕು, ಬೇರೇನಿಲ್ಲ. Hello sir, Uber sir, Uber main entry gate sir? हाँ आता आता sir. Uber O T P sir
Three three one two.
three three one two. Okay sir, okay. इधर जा सकते ಹಾಂ.
हाँ
Off road ಮಾಡೋಕ್ಕೆ ಎಲ್ಲೆಲ್ಲೋ ಯಾಕೆ ಹೋಗ್ತೀರಾ? ಬೆಂಗಳೂರಲ್ಲೇ ಕೆಲವು ಏರಿಯಾಗಳಿಗೆ ಬಂದುಬಿಟ್ರೆ ನಿಮಗೆ ಆಫ್ ರೋಡ್ ಆರಾಮಾಗಿ ಮಾಡ್ಬೋದು. ನೋಡಿ ಇಲ್ಲಿ ಆಫ್ ರೋಡ್ ಎಷ್ಟು ಚೆನ್ನಾಗಿದೆ. ಯಾವ್ಯಾವ ಯಾರು ದೊಡ್ಡ ದೊಡ್ಡ ಬೈಕ್ಗಳು ಇಟ್ಕೊಂಡಿದ್ದೀರಾ, ಮೋಟೋ ವ್ಲಾಗರ್ಸ್ ಆಗಲಿ ಬೈಕರ್ಸ್ ಆಗಲಿ, ಬಂದ್ಬಿಡಿ ಆಫ್ ರೋಡ್ ಮಾಡೋಕ್ಕೆ ಇಲ್ಲಿ ತಾವರೆಕೆರೆಗೆ. ಚೆನ್ನಾಗಿದೆ ಆಫ್ ರೋಡ್ ಮಾಡೋಕ್ಕೆ. ನಮ್ಮ ಗಾಡಿ ಸಸ್ಪೆನ್ಷನ್ನು ಸ್ವಲ್ಪ ಗಟ್ಟಿ ಇದೆ, ಓಡಿಸ್ಬೋದು, ಆಫ್ ರೋಡ್ ಮಾಡ್ಬೋದು. ಮೋಟೋ ವ್ಲಾಗಲ್ಲಿ ಬೆಟ್ಟ ಗುಡ್ಡಗಳು ಮಣ್ಣು ರೋಡಲ್ಲಿ ಆಫ್ ರೋಡ್ ಮಾಡೋದಲ್ಲ, ನಮ್ಮ ಬಿ ಬಿ ಎಂ ಪಿ ಅವ್ರು ಮಾಡಿರೋ ಆಫ್ ರೋಡಲ್ಲಿ ಓಡಾಡೋದು ಒಂಥರ ಮಜಾ ಗುರು. ಅಲ್ಲಲ್ಲಿ ಹಂಪ್ಸ್ಗಳು, ಅಲ್ಲಲ್ಲಿ ಆಫ್ ರೋಡ್ಗಳು. ಇವತ್ತು ಹಾಕಿದ ಟಾರು ನೆಕ್ಸ್ಟ್ ಡೇಗೆ ಆಫ್ ರೋಡ್ ಆಗಿಬಿಟ್ಟಿರುತ್ತೆ. <laughs> ಬರೀ ಆನ್ಲೈನ್ ಪೇಡಾ? ಓಕೆ, ಆನ್ಲೈನ್ ಪೇಡ್ ಆಗಿದೆ. ಊಬರ್ದು ಎರಡನೇ ಆರ್ಡ್ರು. ಇನ್ನೊಂದು ಆರ್ಡ್ರ್ ಬಂದುಬಿಟ್ಟಿದೆ. ಇಲ್ಲಿಂದ ಬರೀ ಎಷ್ಟು ದೂರ ಇದೆ? ಓಕೆ, ಎರಡನೇ ಆರ್ಡ್ರು ಡ್ರಾಪ್ ಮಾಡಿದೆ, ಅದು ಆನ್ಲೈನ್ ಪೇಮೆಂಟ್ ಆಗಿದೆ. ಆಲ್ರೆಡಿ ಮೈನಸ್ ಬ್ಯಾಲೆನ್ಸ್ ಇತ್ತು, ಅದು ಆನ್ಲೈನಲ್ಲಿ ಪೇಮೆಂಟ್ ಆಗಿರೋದು ಎಲ್ಲ ಮೈನಸ್ ಆಗಿಬಿಡುತ್ತೆ ಆ ಸೆವೆಂಟಿ ಫೋರ್ ರುಪೀಸು. ಮೂರನೇ ಆರ್ಡ್ರ್ ಬಿದ್ದಿದೆ, ಬನ್ನಿ ಊಬರಲ್ಲಿ ಪಿಕಪ್ ಮಾಡೋಕ್ಕೆ ಹೋಗೋಣ. ಇಲ್ಲಿಂದ ಬರೀ ತ್ರೀ ಹಂಡ್ರೆಡ್ ಮೀಟರ್ಸ್ ಇದೆ. ಬನಶಂಕರಿಗೆ ಆರ್ಡ್ರ್ ಬಿದ್ದಿದೆ ಇಲ್ಲಿಂದ. B T M layout, Koramangala ಈ ಕಡೆ ಎಲ್ಲ ಸ್ವಲ್ಪ ಆರ್ಡ್ರು ಜಾಸ್ತಿ ಬರುತ್ತೆ, ಆದರೆ ಟ್ರಾಫಿಕ್ಕು ಕೂಡ ಅದೇ ಥರ ಇರುತ್ತೆ. Uber okay, Banashankari metro station four point seven kilometres ಇದೆ, ಟ್ವೆಂಟಿ ಟೂ ಮಿನಿಟ್ಸ್ ತೋರಿಸ್ತಾ ಇದೆ.
ಆನ್ಲೈನ್.
ಇದು ಹ್ಯಾಂಗ್ ಆಗ್ತಾ ಇದೆ ಊಬರು, ಹ್ಯಾಂಗಿಂಗ್ ಪ್ರಾಬ್ಲಮ್ ಜಾಸ್ತಿ. ರೀಸ್ಟಾರ್ಟ್ ಮಾಡಬೇಕು, ಒಂದು ನಿಮಿಷ.
ಹೌದಾ? ಹಾಂ, ಓಕೆ ಓಕೆ.
Okay, ಊಬರಲ್ಲಿ ಮೂರನೇ ಆರ್ಡ್ರು ಕಂಪ್ಲೀಟ್ ಆಯಿತು. ನೆಕ್ಸ್ಟ್ ಆರ್ಡರ್ ಬಂತು, ಎಕ್ಸೆಪ್ಟ್ ಮಾಡೋಕ್ಕೋದೆ ಹ್ಯಾಂಗ್ ಆಗೋಯ್ತು. ಫೋನ್ನ ರೀಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಈ ಊಬರಲ್ಲಿ ಅಪ್ಲಿಕೇಶನ್ ಯಾವುದೋ ಪ್ರಾಬ್ಲಮ್ ಇದೆ, ಆಕ್ಸೆಪ್ಟ್ ಅಂತಲೂ ತೋರಿಸಲ್ಲ, ಈ ಕಡೆ ಆರ್ಡ್ರ್ ಬಂದಿದೆಯಾ ಬಂದಿಲ್ವಾ ಅಂತಲೂ ತೋರಿಸಲ್ಲ, ಆ ಥರ ಆಗೋಗಿದೆ ಕತೆ. ಓಕೆ, ನೋಡೋಣ ಏನಾಗಿದೆ ಅದ್ರ ಕತೆ ಅಂತ. ಈ ಆರ್ಡ್ರನ್ನ ಎಂಡೇ ಮಾಡಿಲ್ಲ, ಅಮೌಂಟ್ ಮೊದಲೇ ಪೇ ಮಾಡಿದ್ದಾರೆ. ಡ್ರಾಪ್ ಆಗಿದೆ. ನೆಟ್ವರ್ಕ್ ಪ್ರಾಬ್ಲಮ್ ಗುರು ಇಲ್ಲಿ. ಸ್ವಲ್ಪ ಮುಂದೆ ಹೋಗೋಣ. ಟೋಟಲ್ಲು ಮೂರು ಆರ್ಡ್ರಿಗೆ ನೂರ ಐವತ್ತೆರಡು ರೂಪಾಯಿ ಆಗಿದೆ. ನೆಕ್ಸ್ಟ್ ಆರ್ಡ್ರಿಗೆ ವೆಯ್ಟ್ ಮಾಡೋಣ. ರ್ಯಾಪಿಡೋದಲ್ಲಿ ಬೆಳಿಗ್ಗೆ ಎರಡು ಆರ್ಡ್ರು, ಇವಾಗ ಒಂದು ಆರ್ಡ್ರು, ಮೂರು ಆರ್ಡ್ರು. ಊಬರಲ್ಲಿ ಮೂರು ಆರ್ಡ್ರು, ಆರು ಆರ್ಡ್ರ್ ಆಗಿದೆ ಟೋಟಲ್ ಇವತ್ತಂತೂ. ನನ್ನ ಅರ್ನಿಂಗ್ಸ್ ಟಾರ್ಗೆಟ್ ಬಂದು ಪಾರ್ಟ್ ಟೈಮಲ್ಲಿ ಒಂದು ನಾನ್ನೂರು ರೂಪಾಯಿ, ಮುನ್ನೂರೈವತ್ತರಿಂದ ನಾನ್ನೂರು ರೂಪಾಯಿ ವಿತ್ ಇನ್ಸೆಂಟಿವು. ಇವೆರಡು ಅಪ್ಲಿಕೇಶನಲ್ಲೂ ಏನು ಇನ್ಸೆಂಟಿವ್ ಏನಿಲ್ಲ. ಐದು ಗಂಟೆ ಮೇಲೆ ಕೊಡ್ತಾರೆ ಊಬರಲ್ಲಿ ಇನ್ಸೆಂಟಿವು. ರ್ಯಾಪಿಡೋದಲ್ಲೂ ಮತ್ತು ಇನ್ಸೆಂಟಿವ್ಗಳು ಯಾವಾಗಲೂ ಒಂದೊಂದು ಥರ ಕೊಡ್ತಾ ಇರ್ತಾನೆ ಇನ್ಸೆಂಟಿವು. ನೋಡೋಣ, ಏನಾದ್ರು ಇನ್ಸೆಂಟಿವ್ದೇ ಓಪನ್ ಮಾಡಿಲ್ಲ ಗುರು ಇವತ್ತು ಬಾಕ್ಸು. ಜೀರೋ ಕಮಿಷನ್ ಮಾಡ್ಕೊಂಡಿರೋದಷ್ಟೇ. ಓಕೆ, ಇವಾಗ ರ್ಯಾಪಿಡೋದಲ್ಲಿ ಒಂದು ಆರ್ಡ್ರು ತೊಗೊಳ್ಳೋಣ. ಏನು ಐದಾರು ಆರ್ಡ್ರು ಲೀಸ್ಟಲ್ಲಿದೆ, ಅದರಲ್ಲಿ ಒಂದು ಆರ್ಡ್ರ್ ಯೂಸ್ ಮಾಡಿಕೊಂಡೆ. ನಿಯರ್ ಪಿಕಪ್ ಇರೋದು ಎತ್ಕೋಬೇಕು ರ್ಯಾಪಿಡೋದಲ್ಲಿ, ಆರಾಮಾಗಿ ಹೋಗ್ಬೋದು. ಏಳ್ನೂರು ಮೀಟ್ರ್ ಇದೆ ಪಿಕಪ್ಪು. ಬನ್ನಿ ಪಿಕಪ್ ಮಾಡ್ಕೊಳ್ಳೋಣ ರ್ಯಾಪಿಡೋದಲ್ಲಿ. ಈ ಆರ್ಡ್ರಲ್ಲಿ ನಾನು ಲಾಸ್ಟ್ ಮಾಡ್ತೀನಿ. ಈ ಆರ್ಡ್ರ್ ಆದಮೇಲೆ ನಂದು ಇವತ್ತಿನ ಪಾರ್ಟ್ ಟೈಮ್ earnings ಏನು ಅಂತ ತೋರಿಸ್ತೀನಿ ನಿಮಗೆ. ಶಂಕ್ರಿ ಬಸ್ ಸ್ಟಾಪಲ್ಲಿದ್ದಾರೆ ಕಸ್ಟಮರು. ಕಸ್ಟಮರ್ಗೆ ಒಂದು ಮೆಸೇಜ್ ಹಾಕೋಣ. ಕಸ್ಟಮರ್ ಎಲ್ಲಿದ್ದಾರೆ? ಇಲ್ಲೇ ಇದ್ದಾರೆ. ಚಂದು, O T P ಹಾಂ double five
Double four eight one double four eight double four.
Muneshwara ಬ್ಲ್ಯಾಕಾ? ಕೂತ್ಕೊಳ್ಳಿ.
Okay, last order pickup ಮಾಡ್ಕೊಂಡಿದ್ದೀನಿ ಅವ್ರನ್ನ. ಐದೂವರೆ ಕಿಲೋಮೀಟ್ರ್ ಇದೆ ಡ್ರಾಪು. ಬನಶಂಕರಿ ಮುನೇಶ್ವರ ಬ್ಲಾಕು, ಶ್ರೀನಗರದ ಹತ್ರ ಬರುತ್ತೆ. ಗೊತ್ತಿರೋ ಏರಿಯಾ ಅಂದ್ಬಿಟ್ಟು ಪಿಕಪ್ ಮಾಡಿಕೊಂಡೆ. ಬನ್ನಿ, ಡ್ರಾಪ್ ಲೊಕೇಶನಲ್ಲಿ ಸಿಗ್ತೀನಿ. ಸೆವೆಂಟಿ ಒನ್ ಆಗಿದೆ. ಓಕೆ, ಇವತ್ತಿನ ಡ್ಯೂಟಿ ಎಂಡ್ ಮಾಡೋಣ. ನಾನು ತರ್ಟಿ ಫೈವ್ ರುಪೀಸ್ ಕೊಟ್ಟು ಸಬ್ಸ್ಕ್ರಿಪ್ಷನ್ ತೊಗೊಂಡಿದ್ದೆ. ಫೋರ್ ಆರ್ಡ್ರ್ ಮಾಡಿದ್ದೀನಿ, ಇನ್ನೂ ಫೋರ್ ಆರ್ಡ್ರ್ ಬಾಕಿ ಇದೆ. ಪಾರ್ಟ್ ಟೈಮಲ್ಲಿ ಯಾರು ಮಾಡ್ತೀರಾ ಅವ್ರಿಗೆ ಏನು ಆಕ್ಟಿವೇಟ್ ಮಾಡ್ಕೋಬೇಕು ಅಂತ ಏನಿಲ್ಲ. ಒಂದು ನಾಲ್ಕರಿಂದ ಐದು ಆರ್ಡ್ರ್ ಮಾಡ್ತೀನಿ ಅಂದವ್ರಿಗೆ, ಎಂಟು ಆರ್ಡ್ರ್ ಮಾಡ್ತೀನಿ ಅಂದವ್ರು ಬೇಕಾದರೆ ಸಬ್ಸ್ಕ್ರಿಪ್ಷನ್ ತಗೊಳ್ಳಿ. ಇಲ್ಲಿ ಅರ್ನಿಂಗ್ ಅರ್ನಿಂಗ್ಸ್ ಅಂತ ಇರುತ್ತಲ್ಲ, ಅಲ್ಲಿರುತ್ತೆ ನೋಡಿ. ನಿಮಗೆ ಒನ್ ಡೇ ಪ್ಲ್ಯಾನು ಇಲ್ಲ ಒನ್ ವೀಕ್ ಪ್ಲ್ಯಾನ್ ಏನು ಬೇಕಾದ್ ತೊಗೋಬೋದು. ಫುಲ್ ಡೇ ಮಾಡೋರಿಗೆ ಇದು ಅನ್ಲಿಮಿಟೆಡ್ ತೊಗೊಳ್ಳೋದು ಒಳ್ಳೆಯದು. ಪಾರ್ಟ್ ಟೈಮ್ ಮಾಡೋರಿಗೆ ಈ ತ್ರೀ ಡೇಸ್ಗೆ ನೈಂಟಿ ನೈನ್ ರುಪೀಸ್ ಕೊಟ್ಬಿಟ್ರೆ ಟ್ವೆಂಟಿ ಫೈವ್ ಆರ್ಡರ್ಸು ಆರಾಮಾಗಿ ಅರ್ನಿಂಗ್ಸ್ ಮಾಡ್ಕೋಬೋದು. ಇನ್ನೂ ನಾಲ್ಕು ಆರ್ಡ್ರ್ ಇದೆ. ನಾಲ್ಕು ಆರ್ಡ್ರ್ ಮಾಡಿದ್ರೆ ಆಲ್ರೆಡಿ ರಿಕವರ್ ಆಗೋಗಿದೆ ನಾನು ಹಾಕಿರೋ ಅಮೌಂಟು. ಇವಾಗ ಇವತ್ತಿಂದು ಮಾರ್ನಿಂಗ್ ಒಂದು ಎರಡು ಆರ್ಡ್ರು, ಈವ್ನಿಂಗ್ ಒಂದು ಎರಡು ಆರ್ಡ್ರು. ಓಕೆ, ಇವತ್ತಿನ ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ಊಬರಲ್ಲಿ ನೂರ ಐವತ್ತೆರಡು ರೂಪಾಯಿ ಆಗಿದೆ. ಪ್ಲಸ್ಸು ರ್ಯಾಪಿಡೋದಲ್ಲಿ ಮಾರ್ನಿಂಗು ಮತ್ತು ಈವ್ನಿಂಗ್ ಎರಡು ಸೇರಿ ಇನ್ನೂರ ಮೂವತ್ತೇಳು ರೂಪಾಯಿ ಆಗಿದೆ.